ರಾಜ್ಯಸಭೆ
ರಾಜ್ಯಸಭೆ ಸದಸ್ಯರು, ಮಾಜಿ ಜನ ಇದು K P A I C ಸಿಯ ಜನರಲ್ ಸೆಕ್ರೆಟರಿಗಳು ಮತ್ತು ಈಗಿನ ವಿಧಾನ ಪರಿಷತ್ ಸದಸ್ಯರು ಆದ ನಮ್ಮ ಹಿರಿಯರು ಬಿ ಕೆ ಹರಿಪ್ರಸಾದ್ ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಏನು ರಾತ್ರಿ ಜಾಸ್ತಿ ಮಾಡ್ತೀವಿ.
ನಮ್ಮ ಜೊತೆಯಲ್ಲಿ ಜಯರಾಮರವರು K P C general secretary ಉಪಸ್ಥಿತರಿದ್ದಾರೆ. ತಮ್ಮನ್ನು ಉದ್ದೇಶಿಸಿ ಹರಿಪ್ರಸಾದ್ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಭಾನುವಾರ ತಮಗೆ ಸ್ವಲ್ಪ ಕಷ್ಟ ಕೊಟ್ಟಿದ್ದೀವಿ, ಅದಕ್ಕೆ ಕ್ಷಮಿಸಬೇಕು. ಭಾಳ ಮುಖ್ಯವಾದ ವಿಚಾರ ಏನು ಮಾತಾಡಬೇಕು ಅಂತ ಇವತ್ತು ತಮ್ಮನ ತಮ್ಮ ಮೂಲಕ ಜನಸಾಮಾನ್ಯರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಬೀಳ್ತಾ ಇದ್ದೀನಿ ಅಂದರೆ, ಮೊನ್ನೆ ತಾನೇ ಪೂರ್ಣಗೊಂಡ ಸ್ಥಗಿತಗೊಂಡ ಲೋಕಸಭಾ ಮತ್ತು ರಾಜ್ಯಸಭೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯಸಭೆಯ ಚೇರ್ಮನ್ನು ಮತ್ತು ಲೋಕಸಭೆಯ ಸ್ಪೀಕರ್ಗೆ ಒಂದು ಪತ್ರವನ್ನು ಬರೆದು ರಾಷ್ಟ್ರದಲ್ಲಿ ಒಂದು ಐತಿಹಾಸಿಕ ಸಂದರ್ಭ, ರಾಷ್ಟ್ರದಲ್ಲಿ ನಾವು ಸಂವಿಧಾನವನ್ನು ಎಪ್ಪತ್ತೈದು ವರ್ಷಗಳ ಕಾಲ ಸಂವಿಧಾನದ ಮೂಲಕ ಈ ರಾಷ್ಟ್ರವನ್ನು ಮುನ್ನಡೆಸ್ಕೊಂಡು ಬಂದಿರತಕ್ಕಂಥ ಸುಸಂದರ್ಭದಲ್ಲಿ ಸಂಪೂರ್ಣವಾದ ಸಂವಿಧಾನದ ಬಗ್ಗೆ ಚರ್ಚೆ ಆಗಬೇಕು ಅಂಥೇಳಿ ಅವರಲ್ಲಿ ಮನವಿ ಮಾಡಿದಾಗ ಆ ಮನವಿಗೆ ಒಪ್ಪಿ ಚರ್ಚೆಯನ್ನು ಪ್ರಾರಂಭ ಮಾಡ್ತಾರೆ. ಇಂಥ ಒಂದು ಗಂಭೀರವಾದ ಚರ್ಚಾ ಚರ್ಚೆಯ ಸಮಯದಲ್ಲಿ ಈ ರಾಷ್ಟ್ರಕ್ಕೆ ಯಾವ ರೀತಿ ಸಂವಿಧಾನ ಬಂತು, ಸಂವಿಧಾನದ ಮೂಲಕ ಸಮಾನತೆ ಹಾಗೂ ಮಹಿಳೆಯರಿಗೆ ಸಮಾನವಾದ ಹಕ್ಕು, ದಲಿ ದಲಿತರಿಗೆ ಮತ್ತು ದುರ್ಬಲ ವರ್ಗದವರಿಗೆ ಮೀಸಲಾತಿ, ಎಲ್ಲ ವಿಚಾರವನ್ನು ಚರ್ಚೆ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇತ್ತು. ಎಪ್ಪತ್ತೈದು ವರ್ಷಗಳ ಕಾಲ ಸಂವಿಧಾನ ಬಂದ ನಂತರ ರಾಷ್ಟ್ರದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳು ಮತ್ತು ಅಭಿವೃದ್ಧಿಗಳ ಬಗ್ಗೆ ಚರ್ಚೆ ಆಗಬೇಕಾಗಿದ್ದ ಸಂದರ್ಭ. ಯಾಕಂತ ಹೇಳಿದ್ರೆ ಮೂರು ಸಾವಿರದ ವರ್ಷದ ಹಿಂದಿರ್ತಕ್ಕ ಇದ್ದಂಥ ನಾಗರಿಕತೆಯಲ್ಲಿ ಅಸಮಾನತೆಯಿಂದ ತುಂಬಿದಂಥದ್ದು. ಮೂರು ಸಾವಿರ ವರ್ಷದ ಹಿಂದೆ ಇದ್ದಂಥ ನಾಗರಿಕ ನಾಗರಿಕತೆಯಲ್ಲಿ ಎಲ್ಲರೂ ಸಹ ಸಮಾನರಲ್ಲ, ಮನುಷ್ಯರು ಮನುಷ್ಯರು ಸಮಾನರಲ್ಲ, ಎಲ್ಲರೂ ಮೇಲ್ಜಾತಿಯ ಸೇವೆಗೆ ಇರಬೇಕು ಅಂತ ಇದ್ದಂಥ ನಾಗರಿಕತೆಯಲ್ಲಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ನೀಡಿದಂಥ ಕೊಡುಗೆ, ಭಾರತದ ಸಂವಿಧಾನ ಒಂದು ಪವಿತ್ರವಾದ ಗ್ರಂಥ. ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಪ್ರಾಂತ್ಯದವ್ರಿಗೂ ಸಹ ಎಲ್ಲ ರೀತಿಯ ರಕ್ಷಣೆ, ಅವಕಾಶಗಳು ಎಲ್ಲವನ್ನು ಕೊಡ್ತಕ್ಕಂಥ ಸಂವಿಧಾನದ ಬಗ್ಗೆ ಚರ್ಚೆ ಮಾಡೋ ಬದಲು ಪರೋಕ್ಷವಾಗಿ ಸಂವಿಧಾನದ ಅಡಿಯಲ್ಲಿ ಪ್ರಮಾಣವಚನವನ್ನು ಪ್ರ ಪ್ರಮಾಣವಚನವನ್ನು ಸ್ವೀಕಾರ ಮಾಡಿ ಕೇಂದ್ರದಲ್ಲಿರ್ತಕ್ಕಂಥ ಗೃಹ ಮಂತ್ರಿಗಳು ಚರ್ಚೆಯ ಸಮಯದಲ್ಲಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ಒಂದು ರೀತಿಯಲ್ಲಿ ಅಪಮಾನ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿರ್ತಕ್ಕಂಥದ್ದು. ಅವ್ರು ಹೇಳಿರ್ತಕ್ಕಂಥದ್ರಲ್ಲಿ ಭಾಳ ಸ್ಪಷ್ಟ ಭಾಳ ಸ್ಪಷ್ಟವಾಗಿ ಹೇಳಿ ಆಮೇಲೆ ಅದನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿದ್ರು. ಅಭಿ ಏಕ್ ಫ್ಯಾಷನ್ ಹೋ ಗಯಾ ಹೈ, ಅಂಬೇಡ್ಕರ್ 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 ಅಂತ ಅಂತ ಹೇಳಿ ಇಷ್ಟು ಬಾರಿ ಅಂಬೇಡ್ಕರ್ ಅಂತ ಅನ್ನೋ ಬದಲು ಇತನಾ ನಾಮ್ ಅಗರ್ ಭಗವಾನ್ ಕಾ ಲೇತೆ ಹೈ ಸಾತ್ ಮೇ ಸಾತ್ ಜನ್ಮ ತಕ್ ಸ್ವರ್ಗ ಮಿಲ್ ಜಾತಾ ಅಂತ ಹೇಳಿ. ಅಂದರೆ ಇಷ್ಟೊಂದು ಬಾರಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಬದಲು ದೇವರ ಹೆಸರು ಹೇಳಿದರೆ ನಿಮಗೆ ನಾಲ್ಕು ಜನ್ಮದಲ್ಲೂ ಸಹ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳಿ ಒಂದು ರೀತಿಯ ವ್ಯಂಗ್ಯ ಮಾಡಿ, ಸಂವಿಧಾನವನ್ನು ವ್ಯಂಗ್ಯ ಮಾಡಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರನ್ನು ಸಹ ಒಂದು ರೀತಿಯಲ್ಲಿ ನೋಡಿದಂಥ ಈ ಮಹಾನ್ ಗಡಿಪಾರ್ ಅಮಿತ್ ಶಾರವರು ಈ ದೇಶದಲ್ಲಿ ಕ್ಷಮೆ ಯಾಚನೆ ಮಾಡಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಇದು ಅಮಿತ್ ಶಾದವರ ಕಾರ್ಯಸೂಚಿ ಅಂತ ನನಗೇನು ಅನಿಸೋದಿಲ್ಲ. ಯಾವಾಗ ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಹೇಳಿ ಅವರ ಗುರು ಗೋಲ್ವರ್ಕರ್ ಮತ್ತು ಹೆಡ್ ಹೆಡ್ಗೆವಾರ್, ಸಾವರ್ಕರ್ ಇವರೆಲ್ಲರೂ ಸಹ ಸಂವಿಧಾನ, ಹೆಡ್ಗೆವಾರ್ ಇದ್ದಾಗ ಸಂವಿಧಾನ ಇರಲಿಲ್ಲ. ಸಾವರ್ಕರು ಮತ್ತು ಗೋಲ್ವರ್ಕರ್ ಅವರು ಸಂವಿಧಾನವನ್ನು, ತ್ರಿವರ್ಣ ಧ್ವಜವನ್ನು ಯಾವತ್ತೂ ಸಹ ಒಪ್ಪಿರಲಿಲ್ಲ ಮತ್ತು ಮೀಸಲಾತಿಯನ್ನು ಒಪ್ಪಲಿಕ್ಕೆ ತಯಾರಿರಲಿಲ್ಲ. ಸಂವಿಧಾನವನ್ನು ನಾವು ರಚನೆ ಮಾಡಿದಾಗ ಆರ್ಗನೈಸರ್ ಅಂಥೇಳಿ ಏನು ಅವರ ಪತ್ರಿಕೆ ಇದೆ, ಅದರಲ್ಲಿ ಭಾಳ ಸ್ಪಷ್ಟವಾಗಿ ಒಂದು ಲೇಖನ ಬಂದಿತ್ತು. ಆ ಲೇಖನದಲ್ಲಿ ನಾವು ಈ ಸಂವಿಧಾನವನ್ನು ಒಪ್ಪಲಿಕ್ಕೆ ತಯಾರಿಲ್ಲ, ಇದು ಯಾಕಂತ ಹೇಳಿದ್ರೆ ಇದರಲ್ಲಿ ಭಾರತೀಯತೆ ಅನ್ನೋದೇನೂ ಇಲ್ಲ, ಪಾಶ್ಚಿಮಾತ್ಯ ದೇಶದಿಂದ ಕೆಲವು ಅಂಶಗಳನ್ನು ಆರಿಸ್ಕೊಂಡು ಮಾಡಿರ್ತಕ್ಕಂಥ ಸಂವಿಧಾನವನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಸಾವರ್ಕರ್ ಅವರು ಸಹ ಅದನ್ನು ಒಪ್ಪಿರಲಿಲ್ಲ ಮತ್ತು ಗೋಲ್ವರ್ಕರು ಸಹ ಇದನ್ನು ಒಪ್ಪಿರಲಿಲ್ಲ. ಅದೇ ರೀತಿ ತ್ರಿವರ್ಣ ಧ್ವಜವನ್ನು ಸಹ ಒಪ್ಪದೇ ಇರ್ತಕ್ಕಂಥ ಈ ಮಹಾನುಭಾವರು ತ್ರಿವರ್ಣ ಧ್ವಜ ಮೂರು ಬಣ್ಣ ಅಶುಭ, ಇದನ್ನು ನಾವು ಒಪ್ಪಲಿಕ್ಕಾಗೋದಿಲ್ಲ, ಅವರಿಗೆ ಭಗವಧ್ವಜ ಬೇಕು ಅಂಥೇಳಿ ಮಾಡಿದಂಥ ಮಹಾನ್ ವ್ಯಕ್ತಿಗಳು ಇವರ ಕಚೇರಿಗಳ ಮೇಲೆ ಎಲ್ಲೂ ಸಹ ತ್ರಿವರ್ಣ ಧ್ವಜವನ್ನು ಸುಮಾರು ಐವತ್ತೆರಡು ವರ್ಷಗಳ ಕಾಲ ಇವರು ಆರಿಸಿರಲಿಲ್ಲ. ಸಾವರ್ಕರ್ ಅವರು ಒಪ್ಪಿರಲಿಲ್ಲ, ಗೋಲ್ವರ್ಕರ್ ಅವರು ಸಹ ಒಪ್ಪಿರಲಿಲ್ಲ. ಆದ್ದರಿಂದ ಇದು ಹಳೆಯ ಚಾಳಿಯವರು ಏನು ಗುಪ್ತ ಸೂಚಿ ಇತ್ತು, ಗುಪ್ತ ಕಾರ್ಯಸೂಚಿ, ಇಜ ಹಿಡನ್ ಅಜೆಂಡಾ ಅಂತ ಏನು ಹೇಳ್ತೀವಿ, ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಯಾಕಂತ ಹೇಳಿದ್ರೆ ಬರೋ ಈ ವರ್ಷ ಆರ್ ಎಸ್ ಎಸ್ ನೂರು ವರ್ಷಗಳ ಕಾಲ ಈ ರಾಷ್ಟ್ರದಲ್ಲಿ ಆ ಸಂಘಟಿತರಾಗಿದ್ದಾರೆ.
ನೂರು ವರ್ಷಕ್ಕೆ ಏನಾದರೂ ಮಾಡಬೇಕು ಅನ್ನೋ ಹುನ್ನಾರದಲ್ಲಿ ಈ ವಿಚಾರವನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಏನು ಕಾಂಗ್ರೆಸ್ ಪಕ್ಷ ನಮ್ಮ ಪ್ರಣಾಳಿಕೆಯಲ್ಲಿ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ, ಈ ದೇಶದಲ್ಲಿ ಜನಗಣತಿ ಜಾತಿ ಗಣತಿ ಆಗಬೇಕು ಅಂಥೇಳಿ. ಜಾತಿ ಗಣತಿಗೆ ಅವರು ಒಪ್ಪಕ್ಕೆ ತಯಾರಿಲ್ಲ, ಬಟೆಂಗೆ ಅಥವಾ ಕಟೆಂಗೆ ಅಂಥೇಳಿ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆಯಲ್ಲಿ ಮಾಡಿದ ಪ್ರತಿಪಾದನೆ ಮಾಡಿದಂಥ ನರೇಂದ್ರ ಮೋದಿಯವರು ಕಾಸ್ಟ್ ಸೆನ್ಸಸ್ಗೆ ಒಪ್ಪದೇ ಇರ್ತಕ್ಕಂಥವ್ರು. ಮತ್ತು ಈ ಕಾಸ್ಟ್ ಸೆನ್ಸಸ್ಗೆ ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂದರೆ ಇವ್ರದ್ದು ಇವರ ನೀತಿ ಏನು ಅನ್ನೋದು ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಇವರು ದಲಿತ ವಿರೋಧಿ ಮತ್ತು ಹಿಂದುಳಿದ ವರ್ಗದವರ ವಿರೋಧಿ ಮತ್ತು ಅಲ್ಪಸಂಖ್ಯಾತರ ವಿರೋಧಿ ಅನ್ನೋದು ಭಾಳ ಸ್ಪಷ್ಟವಾಗಿ ಕಾಣುತ್ತೆ. ಜಾತಿ ವ್ಯವಸ್ಥೆಯಲ್ಲಿ ಅಪಾರವಾದ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸಂಘ ಪರಿವಾರದವರು ಅದಕ್ಕೆ ಜಾತಿ ವ್ಯವ ಜಾತಿ ಗಣತಿ ಬೇಡ ಅಂತಕ್ಕಂಥದ್ದನ್ನು ಮಾಡಲಿಕ್ಕೆ ಮತ್ತು ಸದನದಲ್ಲಿ ಏನು ಚ ಸಂವಿಧಾನದ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು ಅದನ್ನು ಬೇರೆ ರೀತಿಯಲ್ಲಿ ತಿರುವುಕೊಳ್ಳಲು ಅಮಿತ್ ಶಾ ಅವ್ರನ್ನ ಉಪಯೋಗಿಸ್ಕೊಂಡು ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವ್ರಿಗೆ ಅವಹೇಳನ ಮಾಡಿದ್ದಾರೆ. ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ ಮತ್ತು ಇಡೀ ರಾಜ್ಯದಲ್ಲಿ ಈ ಪ್ರತಿಭಟನೆಯನ್ನು ಸಹ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಜಿಲ್ಲೆಯಲ್ಲೂ ಸಹ ಪ್ರತಿಭಟನೆಗಳಾಗುತ್ತೆ. ಅದರ ಜೊತೆಗೆ ನರೇಂದ್ರ ಮೋದಿಯವರಾಗಲಿ ಇಷ್ಟು ದಿವಸ ಆದ್ರೂ ಸಹ ಅದಕ್ಕೆ ಉತ್ತೇಜನ ಕೊಡ್ಕೊಂಡು ಬರ್ತಾ ಇದ್ದಾರೆ ವಿನಃ ಯಾವತ್ತೂ ಸಹ ಅದರ ವಿರುದ್ಧವಾಗಿ ಹೇಳಿರೋ ತಪ್ಪು ಅಂತ ಹೇಳಿಲ್ಲ. ಎರಡು ಸಾವಿರದ ಹದಿನೈದರಲ್ಲಿ ಮೋಹನ್ ಭಾಗವತ್ರವರು ಸಹ ಹೇಳಿದರು, ಬಿಹಾರಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಾವು ಮೀಸಲಾತಿಯನ್ನು ತೆಗಿತೀವಿ ಅಂತ ಹೇಳಿ. ಸೊ ಇವರ ಮನಸ್ಥಿತಿ ಭಾಳ ಸ್ಪಷ್ಟವಾಗಿದೆ. ಸಂವಿಧಾನದಲ್ಲಿ ನಂಬಿಕೆ ಇಲ್ಲ, ಅಂಬೇಡ್ಕರ್ ಅವರ ಬಗ್ಗೆ ಒಂದು ಅಸಹ್ಯ ರೀತಿಯ ಭಾವನೆಗಳಿದೆ. ಆದ್ದರಿಂದ ಇದನ್ನು ನಾವು ತೀವ್ರವಾಗಿ ಖಂಡನೆ ಮಾಡಿ ಈ ಒಂದು ವಾರದಲ್ಲಿ ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಸಹ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೀವಿ. ಈ ವಿಚಾರದಲ್ಲಿ ತಮ್ಮನ್ನು ಕರೆಸಿ ಜನಸಾಮಾನ್ಯರಿಗೆ ಆದ ಘಟನೆಯನ್ನು ವಿವರ ವಿವರ ವಿವರಣೆ ಕೊಟ್ಟಿದ್ದೀನಿ. ತಾವೇನಾದರೂ ಪ್ರಶ್ನೆ ಕೇಳೋಂಗಿದ್ದರೆ ಅದಕ್ಕೆ ಉತ್ತರ ಕೊಡೋಕ್ಕೆ ತಯಾರಿದ್ದೀನಿ. ನಾಳೆಯಿಂದನೇ ಶುರು ಆಗುತ್ತೆ ಎಲ್ಲ ಕಡೆ. ಈಗಾಗಲೇ ಭಾಳಷ್ಟು ಜನ ಮಾಡಿದ್ದಾರೆ, ಬೇರೆ ಕಡೆಯೂ ಸಹ ಮಾಡ್ತೀವಿ.
ಸರ್, ಅಮಿತ್ ಶಾ ಅವರ ಬಗ್ಗೆ ಮಾತನಾಡೋದಕ್ಕೆ ನೀವು ಪರಿಷತ್ತಲ್ಲೂ ಹೊರಟ್ರಿ, ಅವಾಗ ಅವಕಾಶನೇ ಕೊಡ್ಲಿಲ್ಲ ಸಭಾಪತಿಯವರು.
ಈಗ ಸಭಾಪತಿಯವರು ಅವರ ಹಕ್ಕದು, ಅವರ ರೂಲ್ಸ್ ನಾವು ಕೇಳಿದ್ವಿ, ಅವ್ರು ಕೊಡ್ತೀವಿ ಅಂತ ಹೇಳಿದರು. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಅದಕ್ಕೆ ಅವಕಾಶ ಮಾಡಲಿಕ್ಕೆ ಗದ್ದಲ ಎಬ್ಬಿಸಿ ಅದನ್ನು ನಿಲ್ಲಿಸಿದ್ರು. ಯಾಕಂದರೆ ನಾನು ಅವಕಾಶ ಕೇಳಿದೆ, ಅವ್ರು ಅವಕಾಶ ಕೊಡ್ತೀನಿ ಎಲ್ರಿಗೂ ಮಾತಾಡಲಿಕ್ಕೆ ಅಂತ ಹೇಳಿದರು. ಏಕಾಏಕಿ ಭಾರತೀಯ ಜನತಾ ಪಾರ್ಟಿಯವರು ಗದ್ದಲ ಆಗಿ ಸೃಷ್ಟಿಯಾಗಿ ಏನಾಯಿತು ಅಂಥೇಳಿ ಆ ಇತಿಹಾಸ ನಿಮಗೆಲ್ಲ ಗೊತ್ತಿದೆ. ಈಗ
ಸರ್, ಈಗ ಈ ಘಟನೆ ಸರ್, ಅಂದ್ರೆ ಇದು ಹೊರತುಪಡಿಸಿ, ಇದನ್ನು ಹೊರತುಪಡಿಸಿ ಈಗ ಏನು ಆ, ವಿಧಾನ ಪರಿಷತ್ತಲ್ಲಿ ಘಟನೆ ಆಯಿತು, ಆನಂತರ ಸಿ ಟಿ ರವಿ ಅವ್ರ ಬಂಧನ ಆಯಿತು. ಈಗ ಆ, ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಹೇಳ್ತಿದ್ದಾರೆ, ಸಿ ಟಿ ರವಿ ಅವ್ರನ್ನ ಕರ್ಕೊಂಡೋಗಿ ಎನ್ಕೌಂಟರ್ ಮಾಡಬೇಕು ಅಂತ ಅನ್ಕೊಂಡಿದ್ರು, ಸದ್ಯಕ್ಕೆ ತಪ್ಪಿದೆ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಇದು ಎಲ್ಲ ಒಂದ್ ಕಡೆ ಕೇಂದ್ರ ಸಚಿವರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಬಹಳ ದೊಡ್ಡ ಮಟ್ಟದ ಚರ್ಚೆ ಕೂಡ ಆಗುತ್ತೆ.
ಪ್ರಹ್ಲಾದ್ ಜೋಶಿಯವರು ಅಮಿತ್ ಶಾ ಸಂತತಿಯವರು. ದೇಶದಲ್ಲಿ ಫೇಕ್ ಎನ್ಕೌಂಟರ್ಗೆ ಹೆಸರುವಾಸಿ ಆಗಿದ್ದಂಥ ಅಮಿತ್ ಶಾನ ಸುಪ್ರೀಂ ಕೋರ್ಟು ಗಡೀಪಾರು ಮಾಡಿತ್ತು ಗುಜರಾತಿಂದ. ಆದ್ದರಿಂದ ಅಮಿತ್ ಶಾದವ್ರು ಏನು ಪಾಠ ಹೇಳ್ಕೊಟ್ಟಿದ್ದಾರೆ ಅದನ್ನು ಇಲ್ಲೂ ಬಂದು ಹೇಳ್ತಾ ಇದ್ದಾರೆ. ಅವ್ರು ಮಾಡಬೇಕಾಗಿರೋದು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಇದೆಯಾ ಬೇರೆ ಏನಾದರೂ?
ಸರ್, ಜನರು ಜನಪ್ರತಿನಿಧಿಗಳನ್ನ ನೋಡ್ತಾ ಇರ್ತಾರೆ, ಗಮನಿಸ್ತಾ ಇರ್ತಾರೆ. ಆದ್ರೆ ರಾಜ್ಯ ರಾಜಕಾರಣದಲ್ಲಿ ಈ ರೀತಿಯ ಬೆಳವಣಿಗೆಗಳು ಎಷ್ಟು ಮಟ್ಟಿಗೆ ಅದು?
ಅದು ಆಗೋಗಿದೆ, ಆಗಬಾರ್ದಾಗಿತ್ತು. ಅದು ಸಹ ಮೇಲ್ಮನೆಯಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರ್ದು. ಅದಕ್ಕೆ ನಾವೆಲ್ಲರೂ ಸಹ ಎಚ್ಚರಿಕೆ ವಹಿಸಬೇಕಾಗುತ್ತೆ.
ಸರ್, ಈಗ ಸಭಾಪತಿಯವರು ಕಡತದಲ್ಲಿ ಯಾವುದೇ ದಾಖಲೆಗಳಿಲ್ಲ, ರೆಕಾರ್ಡ್ ಇಲ್ಲ ಅಂತ ಹೇಳಿದ್ದಾರೆ. ಹೀಗಿದ್ದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧದ ಒಂದು ಪದ ಬಳಕೆಗೆ ಯಾವ ರೀತಿ ನ್ಯಾಯ ಸಿಗುತ್ತೆ ಅಂತ?
ಸಭಾಪತಿಗಳ ಹೇಳಿಕೆಗೆ ನಾನು ಏನು ಹೇಳಲಿಕ್ಕಾಗೋದಿಲ್ಲ. ಅವರು ಪರಿಷತ್ತಿನ ಸರ್ವೋಚ್ಚ ಸ್ಥಾನದಲ್ಲಿದ್ದಾರೆ, ಸಾಂವಿಧಾನಿಕ ಸ್ಥಾನದಲ್ಲಿದ್ದಾರೆ. ಆದ್ದರಿಂದ ಅದರ ಬಗ್ಗೆ ಟೀಕೆ ಟಿಪ್ಪಣಿ ಇಲ್ಲ. Thank you, ನಮಸ್ಕಾರ. ಸೆಕೆಂಡ್ರಿ ಯಾ ಯಾ ಇನ್ನೇನಾದರೂ ಹೇಳ್ಬೇಕಾಯ್ತಾ?
ಬೇಡ, ರಂಜಿತ್.
ಹ್ಞೂ ಓ ಇನ್ನೊಂದು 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 ಮರ್ತೋಗ್ಬಿಟ್ಟೆ, ಸಾರಿ. ಸಾರಂಗಿ ಅಂಥೇಳಿ ವಿಧಾನ ಪರಿಷತ್ತಿನಲ್ಲಿ ನಡೆದಾಗೆ
ಹಾಂ, ಸರಿ ಆಯ್ತು.
ಲೋಕಸಭೆಯ ಹೊರಗಡೆ ಒಂದು ಘಟನೆ ನಡೆದಿದೆ.
ಹಾಂ.
ಅದರಲ್ಲಿ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಅವ್ರನ್ನ ತಳ್ಳಿಬಿಟ್ಟಿದ್ದಾರೆ ಅಂಥೇಳಿ, ಸಾರಂಗಿ ಯಾರು ಅಂಥೇಳಿ ಜನಸಾಮಾನ್ಯರಿಗೆ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ನಾನು ಒಡಿಸ್ಸಾದಲ್ಲಿ ಸುಮಾರು ಮೂರುವರೆ ವರ್ಷಗಳ ಕಾಲ ಅಲ್ಲಿ ಉಸ್ತುವಾರಿ ವಹಿಸಿದ್ದವನು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಕೇಂಜೋರ್ ಅಂತೇಳಿ ಜಿಲ್ಲೆ, ಅಲ್ಲಿ ಮನೋಹರ್ಪುರ್ ಅಂತೇಳಿ ಒಂದು ತಾಲೂಕಿನಲ್ಲಿ ಗ್ರಹಾಮ್ ಸ್ಟೈನ್ ಮತ್ತು ಅವರ ಮಕ್ಕಳು ಜನವರಿ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತ್ಮೂರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರು ರಾತ್ರಿ ಹೊತ್ತು ಆ ಒಂದು ಸಂಭ್ರಮದಲ್ಲಿರೋ ಸಂದರ್ಭದಲ್ಲಿ ಸಣ್ಣ ಮಕ್ಕಳು, ಆರು ವರ್ಷದ ಮಗ, ಗಂಡು ಮಗು, ಒಂಬತ್ತು ವರ್ಷದ ಒಂದು ಮಗು ನಿದ್ದೆನಲ್ಲಿ ಜೀಪಲ್ಲಿರುವಾಗ ಅದನ್ನು ಬೆಂಕಿ ಹಾಕಿ ಸುಡ್ತಾರೆ, ಗ್ರಾಮ್ ಸ್ಟೈನನ್ನು ಕೊಲೆ ಮಾಡ್ತಾರೆ.
ನಿದ್ದೆಯಲ್ಲಿ
ಅದು ಆ ಸಂದರ್ಭದಲ್ಲಿ ಬಜರಂಗ ದಳದ ಅಧ್ಯಕ್ಷನಾಗಿದ್ದಂಥ ಈ ಈ ಈ ಒಂದು ಸಾರಂಗಿ ಅಂತವನು, ಆದ್ದರಿಂದ ಒಬ್ಬ ದೊಡ್ಡ ಕೊಲೆಗಾರ, ಒಬ್ಬ ಕ್ರಿಮಿನಲ್ಲು, ಇವನು ಬಂದು ಅಲ್ಲಿ ರಾಹುಲ್ ಗಾಂಧಿಯವರು ತಳ್ಳಿದ್ರು ಅಂತ ಹೇಳ್ತಾರೆ.
ಆರ
ಆ ಸಂಸ್ಕೃತಿನಲ್ಲಿ ಬಂದವರಲ್ಲ ನಾವು. ಆ ಒಂದು ಪ್ರಕರಣದಲ್ಲಿ ದಾರಾ ಸಿಂಗ್ ಅಂತ ಹೇಳಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಈಗ ಅವ್ರಿಗೆ ಗಲ್ ಶಿಕ್ಷೆ ಆಗಿತ್ತು. ಇದೇ ಮಾನ್ಯ ಎಲ್ ಕೆ ಅದ್ವಾನಿರವರು ಆ ಘಟನೆ ನಡೆದ ಸಂದರ್ಭದಲ್ಲಿ ಅವರು ನಿರಾಪರಾಧಿ ಅಂತ ಹೇಳಿದರು. ಕೋರ್ಟ್ ಅವರಿಗೆ ಗಲ್ ಶಿಕ್ಷೆ ಕೊಡ್ತು. ಆ ನಂತರ ಅವ್ರನ್ನ ಜೀವಾವಧಿ ಶಿಕ್ಷೆಗೆ ಮಾಡಿದ್ದಾರೆ. ಇವರು ಸಾಕ್ಷ್ಯಾಧಾರ ಸಿಕ್ಕಲಿಲ್ಲ ಅಂತೇಳಿ ಈಗ ಸಾರಂಗಿ ಈಚೆ ಇರ್ತಕ್ಕಂಥದ್ದು ನೋಡಲಿಕ್ಕೆ ದಾಡಿ ಗೀಡಿ ಬಿಟ್ಕೊಂಡು ಒಳ್ಳೆ ಪ ಸ್ವಾಮಿಗಳ ಥರ ಇರ್ತಾರೆ. ಅವ್ರು ಮಾಡಿರ್ತಕ್ಕಂಥ ಅವರ ಅಣ್ಣನ ಮಕ್ಕಳಿಗೆ ಬಿಟ್ಟಿರಲಿಲ್ಲ ಇವರು. ಅತ್ಯಾಚಾರ ಅನಾಚಾರಗಳು ಮಾಡಿರ್ತಕ್ಕಂಥ ಮಹಾಪಾಪಿ ಈ ಒಬ್ಬ ಸಾರಂಗಿ. ಇವನು ದೇಶದಲ್ಲಿ ಪ್ರಚಾರ ಗಿಟ್ಟಿಸ್ಲಿಕ್ಕೋಸ್ಕರ ರಾಹುಲ್ ಗಾಂಧಿ ಅವ್ರ ಮೇಲೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾನೆ.
ಸರ್, ಸಿ ಟಿ ರವಿ ಹೇಳಿದ್ದಾರೆ ಅನ್ನೋದೊಂದು ಈಗ ಚರ್ಚೆ, ಡ್ರ- Rahul Gandhi drug addict drug addict ಅಂತ.
ಈಗ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದು ಮಹಾತ್ಮ ಗಾಂಧಿಯಿಂದ ಹಿಡಿದು ರಾಹುಲ್ ಗಾಂಧಿಯವ್ರಿಗೂ ಎಷ್ಟೆಲ್ಲ ಅಪಪ್ರಚಾರ ಮಾಡಬೇಕು ಈ ಸಂಘ ಪರಿವಾರದವರು, ನಾಗ್ಪುರದವರು, ಯೂನಿವರ್ಸಿಟಿಯವರು ಮಾಡ್ತಾನೆ ಇದ್ದಾರೆ. ಅದಕ್ಕೆಲ್ಲ ನಾವು ಉತ್ತರ ಕೊಡೋದಿಲ್ಲ. ಅಂದರೆ ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ಅವರೆಲ್ಲ ಭಾರತೀಯ ಸಂಘ ಸಂಘ ಪರಿವಾರದಲ್ಲಿ ಇರೋರೆಲ್ಲ ಅಂಥವ್ರೆ. ಅವರೆಲ್ಲ ಬಿ ಜೆ ಪಿ ಬದಲು ಬ ಯಾವ ಪಾರ್ಟಿ ಅಂತ ಮಾಡಬೇಕು ಅಂತ ತಿಳ್ಕೊಂಡಿದ್ದಾರೆ. ಆ ಥರ ಏನಾದರೂ ಇದ್ದರೆ ಹತ್ತು ಸಾವಿರ ಕಿಲೋಮೀಟ್ರ್ ನಡೆಯೋಕ್ಕಾಗೋದಿಲ್ಲ. ವ್ಯಸನಿಗಳು ಇವರೆಲ್ಲ, ವಿಕೃತ ಮನೋಭಾವದವರು, ಸಂಘ ಪರಿವಾರದವರು. ಆದ್ದರಿಂದ ಇವ್ರಿಗೆ ನೆಹರು ಮೇಲೆ, ಗಾಂಧಿ ಮೇಲೆ, ಇಂದಿರಾ ಗಾಂಧಿ ಮೇಲೆ, ರಾಜೀವ್ ಗಾಂಧಿ ಮೇಲೆ, ಸೋನಿಯಾ ಗಾಂಧಿ ಮೇಲೆ, ರಾಹುಲ್ ಗಾಂಧಿ ಮೇಲೆ, ಈಗ ಅಂಬೇಡ್ಕರ್ ಅವ್ರನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ.
ಅಂಬೇಡ್ ಅಂಬೇಡ್ ಅಂಬೇಡ್ಕರ್ ಮೇಲೆ
ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅವರ ವಾದವನ್ನು ನಾವು ಏನು ಪ್ರತಿಪಾದನೆ ಮಾಡ್ತಾ ಇದ್ದೀವಿ ಈಗ, ಅದರ ವಿರುದ್ಧವಾಗಿ ಈಗ ಅಂಬೇಡ್ಕರ್ ಅವ್ರನ್ನು ಸಹ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಭಾಳ ಕ್ಯಾಲ್ಕುಲೇಟಿವ್ ಸ್ಟೇಟ್ಮೆಂಟ್, ಅಂದರೆ ಭಾಳ ಯೋಚನೆ ಮಾಡಿ ಲೆಕ್ಕಾಚಾರ ಹಾಕಿ ಮಾಡಿರ್ತಕ್ಕಂಥ ಸ್ಟೇಟ್ಮೆಂಟು ಇದು. ಬಾಯಿ ತಪ್ಪು ಹೇಳಿರ್ತಕ್ಕಂಥದ್ದಲ್ಲ ಅಮಿತ್ ಶಾ ಅವರು ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ.
ಬಟ್ ಸರ್, ಒಂದು ವರ್ಗ ಅವರಿಗೆ ಅವರಿಂದ ದೂರ ಹೋಗುತ್ತೆ ಅನ್ನೋದು ಅವರಿಗೆ ಅರಿವಾಗ್ತಿಲ್ವಾ?
ಇಲ್ಲ, ಅವ್ರಿಗೆ ಈ ವರ್ಗದ ಇದೇ ಇಲ್ಲ, ಅಗತ್ಯನೇ ಇಲ್ಲ ಅವ್ರಿಗೆ. ಭಾರತೀಯ ಜನತಾ ಪಾರ್ಟಿಯ ವರ್ಗ ಏನಿದೆ, ಮೇಲ್ವರ್ಗದವರ ಪಕ್ಷ ಅದು. ಅವ್ರಿಗೆ ಈ ಕೆಳವರ್ಗದವರು ಬೇಕಾಗಿಲ್ಲ. ಅವ್ರನ್ನ ಶೂದ್ರನ್ನ, ಅತಿ ಶೂದ್ರರನ್ನ, ಅಲ್ಪಸಂಖ್ಯಾತರನ್ನ ಮತ್ತು ಆದಿವಾಸಿಗಳನ್ನ ಅವರು ಗುಲಾಮರಾಗಿ ನೋಡಲಿಕ್ಕೆ ಇಚ್ಛೆ ಬೀಳ್ತಾರೆ ವಿನಃ ಅವ್ರಿಗೆ ನಾಯಕತ್ವ ಸಮಾನತೆ ಕೊಡಲಿಕ್ಕೆ ಅವ್ರಿಗೆ ಇಚ್ಛೆ ಇಲ್ಲ. ಆದ್ದರಿಂದನೇ ಇವೆಲ್ಲ ಹುನ್ನಾರಗಳಾಗ್ತಾ ಇರ್ತಕ್ಕಂಥದ್ದು. ಧನ್ಯವಾದಗಳು, ನಮಸ್ಕಾರ. ಯಾವುದಾದ್ರು ಇದೆಯಾ? ವಣಕಂ.
English.
Yes madam.
So we'll take one in uh, English and in Kannada and.
ಸಾರಂಗಿ ಏನು ಸಾರಂಗಿ ಅವನು ಮತ್ತೆ ಒಬ್ಬ
ಸಂಜನಾ, ಸಂಜನಾ.
Sit here.
ಹಾಂ, ಇಲ್ಲೇ ಇರು.